ದುರಸ್ತಿ ಭಾಗ್ಯ ಇಲ್ಲದ ಅಂಬೇಡ್ಕರ್ ವಸತಿ ಶಾಲೆ. ಹಲವು ತಿಂಗಳುಗಳಿಂದ ಶಾಲೆಯ ಚಾವಣಿ ಶಿಥಿಲ, ವಸತಿ ಶಾಲೆ ಕೋಣೆಗಳ ಗೋಡೆ ಬಿರುಕು, ಈಗಲೂ ಆಗಲೂ ಬೀಳುವ ಹಂತದಲ್ಲಿರುವ ಮೇಲ್ಛಾವಣಿ. ಪಾವಗಡ ಪಟ್ಟಣದ ಚಳ್ಳಕೆರೆ ರಸ್ತೆಯಲ್ಲಿರುವ ಅಂಬೇಡ್ಕರ್ ವಸತಿ ಶಾಲೆಯಲ್ಲಿ ಘಟನೆ. ಪರಿಶಿಷ್ಟ ಪಂಗಡ ಸಮಾಜ ಕಲ್ಯಾಣ ಇಲಾಖೆಯಿಂದ ವ್ಯಾಪ್ತಿಯ ವಸತಿ ಶಾಲೆ. ಈ ವಸತಿ ಶಾಲೆಯಲ್ಲಿ ನೂರ ಇಪ್ಪತ್ತೈದು ವಿದ್ಯಾರ್ಥಿಗಳು ವಿದ್ಯಾಭ್ಯಾಸ. ಶಾಲೆಯ ಮುಂಭಾಗ ಮತ್ತು ವಸತಿ ನಿಲಯದಲ್ಲಿ ಮೇಲ್ಛಾವಣಿಯ ಪೆಚ್ಚುಗಳು ಬೀಳುವ ಹಂತ. ಎರಡ್ ಸಾವಿರದ ಐದರಲ್ಲಿ ನಿರ್ಮಾಣವಾದ ಅಂಬೇಡ್ಕರ್ ವಸತಿ ಶಾಲೆ ಹನ್ನೆರಡು ಕೋಣೆಗಳ ಪೈಕಿ ಹತ್ತು ಕೋಣೆಗಳು ಶಿಥಿಲ. ಈ ಕೂಡಲೇ ಸಂಬಂಧಪಟ್ಟ ಅಧಿಕಾರಿಗಳು ಶಾಲೆಯನ್ನ ದುರಸ್ತಿಗೊಳಿಸಬೇಕು. ಶಾಲೆಯ ದುರಸ್ತಿ ಬೇಗ ಅಧಿಕಾರಿಗಳಿಗೆ ಮಾಹಿತಿ ನೀಡಬೇಕಾಗಿದೆ. ಮುಖ್ಯ ಶಿಕ್ಷಕ ಸುದರ್ಶನ್. ಅಧಿಕಾರಿಗಳು ಕೂಡಲೇ ವಸತಿ ಶಾಲೆಯನ್ನ ದುರಸ್ತಿಗೊಳಿಸಿ. ದುರಸ್ತಿ ನಡೆಸಿದರೆ ಸುರಕ್ಷಿತವಾಗಿ ವಿದ್ಯಾರ್ಥಿಗಳು ಪಾಠ ಕೇಳಲು ಅನುಕೂಲ. Anil Yadav, N K S T V four news, Pavagada.
ನಮ್ಮ ಹೆಸರು ಸುದರ್ಶನ ಸರ್.
ಇಲ್ಲಿ ಏನು ಸರ್ ನಿಮ್ಮ
ಇಲ್ಲಿ ಮುಖ್ಯ ಶಿಕ್ಷಕರು ಮತ್ತು ನಿಲಯ ಪಾಲಕರಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೀವಿ ಸರ್.
ಯಾವ ಹಾಸ್ಟ್ಲ್ ಹೆಸರು ಯಾವ hostel
Sir sir Bharat Ratna doctor B R Ambedkar ವಸತಿ ಶಾಲೆ ಸರ್.
ಸರ್? ಈಗ ಏನು ಈ ಬಿಲ್ಡಿಂಗು ಕುಸಿಯುವಂಥ ಸ್ಥಿತಿಯಲ್ಲಿದೆ, ಇದು ಎಷ್ಟು ದಿವಸ ಎಷ್ಟು ದಿವಸದಿಂದ ಈ ರೀತಿ ಇದೆ? ಇದು ಮೇಲಧಿಕಾರಿಗಳ ಗಮನಕ್ಕೆ ಏನಾದ್ರು ತಂದಿದ್ರಾ ಹೇಗೆ?
ಸರ್, ಇದು ಕಟ್ಟಡದ ಮೇಲ್ಛಾವಣಿ ಒಂದೂವರೆ ತಿಂಗಳ ಮುಂಚೆ ಈ ಥರ ಬಿರುಕು ಬಿಟ್ಟು ಸ್ವಲ್ಪ ಕ್ರ್ಯಾಕ್ ಬಂದು ಉದುರಿತ್ತು ಅಲ್ಲಲ್ಲಿ ಪಾಯಿಂಟ್ಸು. ಅದನ್ನು ನಮ್ಮ ಎ ಡಿ ಅವ್ರಿಗೆ ಮುಖಾಂತರ ಜೆ ಡಿ ಅವರಿಗೆ ಒಂದು ರಿಕ್ವೆಸ್ಟ್ ಕೊಟ್ಟಿದ್ದೀವಿ. ಅದು ಫಾಲೋ ಅಪ್ಪಲ್ಲಿದೆ ಸರ್. ಸಾಧ್ಯವಷ್ಟು ಶೀಘ್ರದಲ್ಲೇ ಅದನ್ನ ದುರಸ್ತಿ ಮಾಡಿಕೊಡ್ತೀವಿ ಅಂತ ಮೇಲಾಧಿಕಾರಿಗಳು ನಮಗೆ ತಿಳಿಸಿದ್ದಾರೆ ಸರ್.
ಹಾಂ, ಬರೀ ಈ ಭಾಗದಲ್ಲಿ ಮಾತ್ರ ಹೀಗಾಗಿದೆ, ಇಲ್ಲ ಒಳಗಡೆ ಸಹ ವಿದ್ಯಾರ್ಥಿಗಳು ಇರುವಂಥ?
ಒಳಗಡೆ ಚೆನ್ನಾಗಿದೆ ಸರ್, ನೀರೇನು ಸೋರ್ತಾ ಇಲ್ಲ, ಗೋಡೆಗಳ ಒಳಗೆ ಎಂಟ್ರಿ ಆಗ್ತಿದೆ ಸರ್ ನೀರು. ಕಂಡೀಷನ್ ಪ ಫುಲ್ ಏನು ಕಂಡೀಷನ್ ಚೆನ್ನಾಗಿದೆ ಸರ್, ಆ ಥರ ಸಮಸ್ಯೆ ಏನಿಲ್ಲ. ನೀರೊಂದು ಗೋಡೆ ಒಳಗೆ ಎಂಟ್ರಿ ಆಗ್ತಾಯಿದೆ, ನೀರು ಸೋರೋದು ಆ ಥರ ಏನೋ ಸ್ಥಿತಿ ಇಲ್ಲ ಸರ್ ಇದರಲ್ಲಿ.
ಹ್ಮ್. ಒಟ್ಟು ಎಷ್ಟು ಮಕ್ಕಳು ಇದ್ದಾರೆ ಸರ್?
ನೂರ ಇಪ್ಪತ್ತೈದು ಸರ್ ಟೋಟಲ್,
ಹಾಂ, ಎಷ್ಟನೇ ತರಗತಿವರೆಗೂ?
ಒಂದರಿಂದ ಐದನೇ ತರಗತಿ ಸರ್.